ಪ್ರಿಯ ವೀಕ್ಷಕರೇ, Sutta Muttalu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕೊಹಿನೂರ್ ವಿಶ್ವದ ಅತಿ ದೊಡ್ಡ ಮತ್ತು ಅತ್ಯಂತ ಪ್ರಸಿದ್ಧ ವಜ್ರಗಳಲ್ಲಿ ಒಂದಾಗಿದೆ. ಇದರ ಬೆಲೆ ಇನ್ನೂ ಕೈಗೆಟುಕುವಂತಿಲ್ಲ. ಈ ಕೊಹಿನೂರ್ ವಜ್ರದ ವಿಶೇಷತೆ ಏನು ಅಂತಂದರೆ, ಭಾರತ, ಪಾಕಿಸ್ತಾನ, ಇರಾನ್, ಅಫ್ಘಾನಿಸ್ತಾನ ಎಲ್ಲರೂ ನಮ್ಮದು ಮತ್ತು ನಮಗೆ ಬೇಕು ಅಂತ ಹೇಳ್ತಿದ್ದಾರೆ. ಒಂದು ಕಾಲದಲ್ಲಿ ಏಳ್ನೂರ ತೊಂಬತ್ತೈದು ಕ್ಯಾರೆಟ್ ಆಗಿದ್ದ ಈ ಕೊಹಿನೂರ್ ವಜ್ರ ಇಂದು ನೂರ ಐದು ಕ್ಯಾರೆಟ್ ಆಗಿದೆ. ಹಲವಾರು ಕಾನೂನುಗಳು ಮತ್ತು ರಾಜತಾಂತ್ರಿಕ ಸಮಸ್ಯೆಗಳಿಂದಾಗಿ ಕೊಹಿನೂರ್ ವಜ್ರವನ್ನು ಭಾರತಕ್ಕೆ ಮರಳಿ ಪಡೆಯೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಕೊಹಿನೂರ್ ವಜ್ರಕ್ಕೆ ಸಂಬಂಧಿಸಿದ ಕೆಲವೊಂದು ಐತಿಹಾಸಿಕ ಘಟನೆಗಳನ್ನು ನೋಡೋದ್ರ ಮೂಲಕ ಶತಮಾನಗಳಿಂದ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಕುಟುಂಬದ ಒಡೆತನದಲ್ಲಿರೋ ಕೊಹಿನೂರ್ ವಜ್ರಕ್ಕೆ ಸಂಬಂಧಪಟ್ಟ ಕೆಲವೊಂದು ಶಾಪ ಮತ್ತು ನಿಗೂಢತೆಗಳನ್ನು ಈ ವಿಡಿಯೋ ಮೂಲಕ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಕೊಹಿನೂರ್ ವಜ್ರ ಒಂದು ಸಂಕೀರ್ಣ ಇತಿಹಾಸವನ್ನು ಹೊಂದಿರತಕ್ಕಂಥ ವಿವಾದದ ವಿಷಯವಾಗಿದೆ. ಕೆಲವು ಇತಿಹಾಸಕಾರರು ಕೊಹಿನೂರ್ನ ಉಲ್ಲೇಖಗಳು ಕ್ರಿಸ್ತಪೂರ್ವ ನಾಲ್ಕರ ಪ್ರಾಚೀನ ಸಂಸ್ಕೃತ ಪಠ್ಯದಲ್ಲಿದ್ದಾವೆ ಅಂತ ನಂಬ್ತಾರೆ. ಅದರಲ್ಲಿ ಇದನ್ನು ದೊಡ್ಡ ವಜ್ರ ಅಂತ ಉಲ್ಲೇಖಿಸಲಾಗಿದೆ. ಹೆಚ್ಚಿನ ಇತಿಹಾಸಕಾರರು ಕೊಹಿನೂರ್ನ ಮೂಲವನ್ನು ಸಾವಿರದ ನೂರು ಮತ್ತು ಸಾವಿರದ ಮುನ್ನೂರ ನಡುವೆ ಕಾಕತೀಯ ರಾಜವಂಶದ ಆಳ್ವಿಕೆಯಲ್ಲಿದ್ದ ಡೆಕ್ಕನ್ ಗೋಲ್ಕೊಂಡ ಗಣಿಗಳಿಗೆ ತಳುಕು ಹಾಕ್ತಾರೆ. ಆಂಧ್ರ ಪ್ರದೇಶದಲ್ಲಿ ಇಂದಿನ ಗುಂಟೂರು ಜಿಲ್ಲೆ ಅಂತ ಏನಿದೆ, ಇದು ಸಾವಿರದ ಮುನ್ನೂರ ಆರರ ಸಮಯದಲ್ಲಿ ಈ ಸಂಪೂರ್ಣ ಭಾಗ ಗೋಲ್ಕೊಂಡ ಪ್ರದೇಶದ ಒಂದು ಭಾಗ ಆಗಿತ್ತು. ಕೃಷ್ಣಾ ನದಿ ಈ ಕಡೆಯಿಂದ ಹಾದು ಹೋಗ್ತಾ ಇತ್ತು. ಕಾಕತೀಯ ರಾಜವಂಶ ಈ ಸಂಪೂರ್ಣ ಪ್ರದೇಶವನ್ನು ಆಳ್ವಿಕೆ ಮಾಡ್ತಾ ಇತ್ತು. ವಜ್ರಗಳನ್ನು ಗಣಿಗಾರಿಕೆ ಮಾಡುವ ವಿಶ್ವದ ಏಕೈಕ ಪ್ರದೇಶ ಈ ಗೋಲ್ಕೊಂಡ ಆಗಿತ್ತು. ಇದಕ್ಕೂ ಮೊದಲು ಈ ವಜ್ರದ ಗಣಿಗಾರಿಕೆಯನ್ನು ಪ್ರಪಂಚದ ಬೇರೆಲ್ಲಿಯೂ ಕೂಡ ಮಾಡ್ತಾ ಇರಲಿಲ್ಲ. ಇಲ್ಲಿನ ಸ್ಥಳೀಯರು ಪ್ರತಿದಿನ ಪ್ರಾಚೀನ ಫ್ಲೆಜರ್ ಗಣಿಗಾರಿಕೆ ತಂತ್ರವನ್ನು ಬಳಸಿ ವಜ್ರಗಳನ್ನು ಹೊರತೆಗಿತಾ ಇದ್ರು. ಮೂಲತಃ ಈ ತಂತ್ರದಲ್ಲಿ ಅವರು ವಜ್ರಗಳನ್ನು ಹೊರತೆಗೆಯೋದಕ್ಕೆ ಬಿದಿರನ್ನು ಬಳಸಿ ಮೆಕ್ಕಲು ನಿಕ್ಷೇಪಗಳಿಂದ ವಜ್ರಗಳನ್ನು ಹೊರತೆಗಿತಾ ಇದ್ರು. ಮತ್ತು ಪ್ರಪಂಚದಾದ್ಯಂತ ಇಲ್ಲಿಂದ ವಜ್ರ ವ್ಯಾಪಾರ ನಡೀತಾ ಇತ್ತು. ಈ ಪ್ರಕ್ರಿಯೆ ದೀರ್ಘಕಾಲದವರೆಗೆ ಮುಂದುವರಿತಾ ಬಂತು. ಕ್ರಿಸ್ತಶಕ ಸಾವಿರದ ಮುನ್ನೂರ ಆರರಲ್ಲಿ ಒಂದು ಗುಂಪು ಈ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡ್ತಾ ಇರುವಾಗ ಒಂದು ಬಹಳ ವಿಶಿಷ್ಟವಾದ ವಜ್ರವನ್ನು ಅವರು ನೋಡ್ತಾರೆ. ಇದರ ತೂಕ ಏಳ್ನೂರ ತೊಂಬತ್ತ್ಮೂರು ಕ್ಯಾರೆಟ್ ಆಗಿರುತ್ತೆ, ಅಂದರೆ ನೂರ ಐವತ್ತೆಂಟು ಪಾಯಿಂಟ್ ಆರು ಗ್ರಾಮ್. ಇದು ಅಸಾಧಾರಣ ಸ್ಪಷ್ಟತೆಯನ್ನು ಹೊಂದಿತ್ತು. ಇವತ್ತಿನ ಲೆಕ್ಕದಲ್ಲಿ ಇದನ್ನು ಡಿ ಗ್ರೇಡ್ ವಜ್ರ ಅಂತ ಕರೀತಾರೆ. ಆ ವಜ್ರ ಸಿಕ್ಕ ನಂತರ ಅಲ್ಲಿನ ಜನ ಕಾಕತೀಯ ರಾಜವಂಶದ ಆಡಳಿತಗಾರರಿಗೆ ಅದನ್ನು ಕೊಡ್ತಾರೆ. ಹೀಗೆ ಸಾವಿರದ ಮುನ್ನೂರ ಆರರಲ್ಲಿ ಮೊದಲ ಬಾರಿಗೆ ಕಾಕತೀಯ ರಾಜವಂಶದವರಿಗೆ ಈ ವಜ್ರ ದೊರೆಯುತ್ತೆ. ನಂತರ ಇದನ್ನು ಕೊಹಿನೂರ್ ಅಂತ ಕರೆಯಲಾಗುತ್ತೆ.
ಏಳ್ನೂರ ತೊಂಬತ್ತ್ಮೂರು ಕ್ಯಾರೆಟ್ ತೂಕ ಇದ್ದ ಈ ವಜ್ರವನ್ನು ಇಂದಿನ ವಾರಂಗಲ್ನಲ್ಲಿರೋ ಕಾಕತೀಯ ರಾಜವಂಶದ ಕುಲದೇವಿಯಾದ ಭದ್ರಕಾಳಿ ಕಣ್ಣಿನಂತೆ ಅದನ್ನು ದೇವಾಲಯದಲ್ಲಿ ಇರಿಸಲಾಗಿತ್ತು. ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ದಕ್ಷಿಣ ಭಾರತದ ದಂಡಯಾತ್ರೆ ಮಾಡ್ತಿರುವಾಗ ವಾರಂಗಲ್ನಲ್ಲಿ ನಡೆದ ದಾಳಿಯ ಸಮಯದಲ್ಲಿ ಈ ವಜ್ರ ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿ ಮಲ್ಲಿಕಾಫರ್ಗೆ ಸಿಗುತ್ತೆ. ಈ ವಜ್ರದ ಸ್ಥಾನಪಲ್ಲಟ ಇಲ್ಲಿಂದ ಶುರುವಾಗುತ್ತೆ ನೋಡಿ. ಕೊಹಿನೂರ್ ವಜ್ರ ದೆಹಲಿ ಸುಲ್ತಾನರ ಕೈಗೆ ಬಿದ್ದ ನಂತರ ರಾಜವಂಶಗಳಿಗೆ ಹಸ್ತಾಂತರ ಆಗ್ತಾನೇ ಹೋಯಿತು. ಸಾವಿರದ ಐದುನೂರ ಇಪ್ಪತ್ತಾರರ ಮೊದಲ ಪಾಣಿಪಟ್ ಕದನದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿದ ನಂತರ ದೆಹಲಿ ಸುಲ್ತಾನರ ಸಂಪೂರ್ಣ ಸಂಪತ್ತು ಬಾಬರ್ನ ಕೈಗೆ ಹೋಗುತ್ತೆ. ಅದರಲ್ಲಿ ಈ ಕೊಹಿನೂರ್ ವಜ್ರ ಕೂಡ ಸೇರಿತ್ತು. ಬಾಬರ್ ತನ್ನ ಆತ್ಮಚರಿತ್ರೆಯಾದ diamond ಆಫ್ ಬಾಬರ್ನಲ್ಲಿ ಕೊಹಿನೂರ್ ವಜ್ರವನ್ನು ಉಲ್ಲೇಖ ಮಾಡಿದ್ದಾನೆ. ಇದು ಕೊಹಿನೂರ್ ವಜ್ರದ ಬಗ್ಗೆ ಮೊದಲ ಅಧಿಕೃತ ಲಿಖಿತ ವಿವರಣೆಯಾಗಿದೆ. ಈ ಕೊಹಿನೂರ್ ವಜ್ರದ ಎಲ್ಲ ಗುಣಲಕ್ಷಣಗಳು ಗೋಲ್ಕೊಂಡ ಪ್ರದೇಶದಲ್ಲಿ ಕಂಡುಬರುವ ವಜ್ರಗಳನ್ನೇ ಹೋಲ್ತವೆ. ಈ ಕೊಹಿನೂರ್ ವಜ್ರದ ವಿಷಯಕ್ಕೆ ಬಂದಾಗಲೆಲ್ಲ ದುರಾದೃಷ್ಟ ಮತ್ತು ಶಾಪದ ರೇಖೆ ಯಾವಾಗಲೂ ನಮ್ಮ ಕಣ್ಮುಂದೆ ಬರುತ್ತೆ. ಈ ಕೊಹಿನೂರ್ ವಜ್ರದ ವಿಚಾರವನ್ನು ಯಾವುದೇ ಪುರಾಣಗಳು ಅಥವಾ ಶಾಸ್ತ್ರೀಯ ಹಿಂದೂ ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿಲ್ಲ. ಪೌರಾಣಿಕ ಶಕ್ತಿಗಳನ್ನು ಹೊಂದಿರೋ ರತ್ನವಾದ ಶಮಂತಕಮಣಿಯನ್ನು ಪ್ರಾಥಮಿಕವಾಗಿ ವಿಷ್ಣು ಪುರಾಣ ಮತ್ತು ಭಾಗವತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದನ್ನು ಶ್ರೀಮದ್ ಭಾಗವತದಂತಹ ಇತರ ಪಠ್ಯದಲ್ಲಿಯೂ ಕೂಡ ಉಲ್ಲೇಖಿಸಲಾಗಿದೆ. ನಮ್ಮ ಜನ ಶಮಂತಕಮಣಿಯಲ್ಲಿ ನೀಡಲಾದ ವಿವರಗಳನ್ನು ಕೊಹಿನೂರ್ನ ದುರದೃಷ್ಟದ ಕಥೆಯೊಂದಿಗೆ ಹೋಲಿಕೆ ಮಾಡ್ತಾರೆ. ಕಾಕತಾಳೀಯ ಅನ್ನೋ ಹಾಗೆ ಕೊಹಿನೂರ್ ವಜ್ರವನ್ನು ಇಟ್ಕೊಂಡಾಗ ಅವರಿಗೆ ಕೆಟ್ಟ ಸಮಯ ಪ್ರಾರಂಭ ಆಗುತ್ತೆ, ಅದನ್ನು ಮಹಿಳೆಯರು ಮಾತ್ರ ಧರಿಸ್ಬೋದು. ಈ ಥರದ ವಿಚಾರಗಳು ಸಾಕಷ್ಟು ಪ್ರಚಾರಗಳನ್ನು ಪಡ್ಕೊಂಡಿದ್ದಾವೆ. ಆದರೆ ಅದಕ್ಕೆ ಯಾವುದೇ ಮೂಲ ಕಂಡು ಬಂದಿಲ್ಲ. ಬಾಬರ್ ಮರಣಾನಂತರ ಈ ವಜ್ರ ಹುಮಾಯೂನ್ಗೆ ಹೋಗುತ್ತೆ. ಮತ್ತು ಸತತ ತಲೆಮಾರುಗಳ ಮೂಲಕ ಹಾದು ಹೋಗುವಾಗ ಶಹಜಹಾನ್ ಅದನ್ನು ಪಡ್ಕೊತಾನೆ. ಶಹಜಹಾನ್ ಈ ಅಮೂಲ್ಯ ರತ್ನವನ್ನು ಪೌರಾಣಿಕ ಪ್ರಸಿದ್ಧ ನವಿಲು ಸಿಂಹಾಸನದ ಮೇಲೆ ಇಡ್ತಾನೆ. ಅದು ಆ ಸಿಂಹಾಸನದ ವೈಭವವನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ಔರಂಗಜೇಬ್ನ ಆಳ್ವಿಕೆಯಲ್ಲಿ ಒಬ್ಬ ಫ್ರೆಂಚ್ ಪ್ರವಾಸಿ ಟಾವೇರ್ನಿಯರ್ ಅವನ ಆಸ್ಥಾನಕ್ಕೆ ವಿಸಿಟ್ ಮಾಡ್ತಾನೆ. ಔರಂಗಜೇಬ್ ಅವನಿಗೆ ಕೊಹಿನೂರನ್ನ ತೋರಿಸಿದಾಗ ಟಾವೇರ್ನಿಯರ್ ಅದರ ರೇಖಾಚಿತ್ರವನ್ನು ಸಿದ್ಧ ಮಾಡ್ತಾನೆ. ಇದು ಕೊಹಿನೂರ್ ವಜ್ರದ ಮೊದಲ ರೇಖಾಚಿತ್ರ. ಇದೇ ಔರಂಗಜೇಬನ ಆಳ್ವಿಕೆಯಲ್ಲಿ ವೆನಿಸ್ನ ಕಲಾವಿದ ಹಾರ್ಟೆನ್ಸೋ ಬೋರ್ಗಿಯಾಗೆ ಕೊಹಿನೂರ್ನ ಕತ್ತರಿಸುವಿಕೆ ಮತ್ತು ವರ್ಧನೆಯ ಜವಾಬ್ದಾರಿಯನ್ನು ನೀಡಲಾಗುತ್ತೆ. ಆದರೆ ಆತ ಏನು ಮಾಡ್ತಾನೆ, ಬೇಜವಾಬ್ದಾರಿಯಿಂದ ಕೊಹಿನೂರ್ ವಜ್ರವನ್ನು ಅತಿಯಾಗಿ ಕತ್ತರಿಸಿ ಅದರ ತೂಕವನ್ನು ಏಳ್ನೂರ ತೊಂಬತ್ತ್ಮೂರು ಕ್ಯಾರೆಟ್ಗಳಿಂದ ನೂರ ಎಂಬತ್ತಾರು ಕ್ಯಾರೆಟ್ಗೆ ಇಳಿಸ್ತಾನೆ. ನಂತರ ಔರಂಗಜೇಬ್ ಬೋರ್ಗಿಯ ಕಠಿಣ ಪರಿಶ್ರಮಕ್ಕೆ ಯಾವುದೇ ಪರಿಹಾರ ನೀಡೋದಿಲ್ಲ ಅನ್ನೋ ಒಂದು ಉಲ್ಲೇಖ ಇದೆ. ಔರಂಗಜೇಬ್ ಕೊನೆಯ ಉಸಿರು ಎಳೆದ ನಂತರ ಈ ಕೊಹಿನೂರ್ ವಜ್ರ ಮೊಘಲ್ ದೊರೆ ಮಹಮ್ಮದ್ ಶಾ ರಂಗೀಲ ಜೊತೆಗಿತ್ತು.
ಮಹಮ್ಮದ್ ಶಾ ರಂಗೀಲಾ ತನ್ನ ಪೇಟದಲ್ಲಿ ಕೊಹಿನೂರ್ನ ಇಟ್ಕೊಂಡಿರ್ತಾನೆ. ಒಬ್ಬ ನಿಷ್ಠಾವಂತ ಸೇವಕ ಏನು ಮಾಡ್ತಾನೆ ಅಂದರೆ, ನಾದಿರ್ ಶಾನಿಂದ ಕೃಪೆ ಪಡೆಯೋದಕ್ಕೋಸ್ಕರ ಕೊಹಿನೂರ್ ರಹಸ್ಯವನ್ನು ಅವನಿಗೆ ಹೇಳ್ತಾನೆ. ರಾಜ ಮನೆತನದ ಹಬ್ಬದ ನೆಪದಲ್ಲಿ ನಾದಿರ್ ಶಾ ತನ್ನ ಪೇಟವನ್ನು ಮಹಮ್ಮದ್ ಶಾ ರಂಗೀಲ ಜೊತೆಗೆ ಕಪಟತನದಿಂದ ಬದಲಾವಣೆ ಮಾಡ್ಕೊತಾನೆ. ನಾದಿರ್ ಶಾಗೆ ಆ ವಜ್ರ ಸಿಕ್ಕುತ್ತೆ. ಈ ವಜ್ರದ ಸೌಂದರ್ಯಕ್ಕೆ ಆಕರ್ಷಿತನಾದ ನಾದಿರ್ ಶಾ ಅದಕ್ಕೆ ಮೊದಲ ಬಾರಿಗೆ ಕೊಹಿನೂರ್ ಅಂತ ಹೆಸರಿಡ್ತಾನೆ. ವೀಕ್ಷಕರ, ಪರ್ಷಿಯನ್ ಭಾಷೆಯಲ್ಲಿ ಕೋ ಎಂದರೆ ಪರ್ವತ, ನೂರ್ ಎಂದರೆ ಬೆಳಕು. ಈ ರೀತಿಯಾಗಿ ನಾದಿರ್ ಶಾ ಆ ವಜ್ರಕ್ಕೆ ಕೊಹಿನೂರ್ ಅಥವಾ ಬೆಳಕಿನ ಪರ್ವತ ಅಂತ ಹೆಸರಿಡ್ತಾನೆ. ಅಷ್ಟೇ ಅಲ್ಲ, ಅವನು ಈ ವಜ್ರದ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೂಡ ಕೊಡ್ತಾನೆ. ಬಲಿಷ್ಠ ವ್ಯಕ್ತಿಯೊಬ್ಬರು ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ಕಲ್ಲನ್ನು ಎಸೆದು ಗಾಳಿಯಲ್ಲಿ ಎತ್ತಿದರೆ ಆ ಜಾಗ ಚಿನ್ನದಿಂದ ತುಂಬಿದರೆ ಅದು ಕೊಹಿನೂರ್ನ ಮೌಲ್ಯಕ್ಕೆ ಸಮನಾಗಿರೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ಆ ವಜ್ರಕ್ಕಿರೋ ಕಿಮ್ಮತ್ತು ಅರ್ಥ ಆಗುತ್ತೆ. ಆದರೆ ಸ್ವಲ್ಪ ಸಮಯದ ನಂತರ, ಅಂದರೆ ಸಾವಿರದ ಏಳ್ನೂರ ನಲವತ್ತೇಳರಲ್ಲಿ ನಾದಿರ್ ಶಾ ಇರಾನ್ನಲ್ಲಿ ಕೊಲ್ಲಲ್ಪಡ್ತಾನೆ. ನಾದಿರ್ ಶಾನಿಂದ ಅವನ ಪ್ರಮುಖ ಜನರಲ್ ಅಹಮದ್ ಶಾಗೆ ಈ ಕೊಹಿನೂರ್ ವಜ್ರ ಹೋಗುತ್ತೆ. ಅಹಮದ್ ಶಾ ಅಫ್ಘಾನಿಸ್ತಾನದಲ್ಲಿ ದುರಾನಿ ರಾಜವಂಶವನ್ನು ಸ್ಥಾಪನೆ ಮಾಡ್ತಾನೆ. ಈ ದುರಾನಿ ರಾಜವಂಶವನ್ನು ಸೋಲಿಸಿದ ಪಂಜಾಬ್ನ ದೊರೆ ಮಹಾರಾಜ ರಂಜಿತ್ ಸಿಂಗ್ ಅಫ್ಘಾನಿಸ್ತಾನದಲ್ಲಿ ತನ್ನ ಸಿಂಹಾಸನವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಈ ಕೊಹಿನೂರ್ ವಜ್ರವನ್ನು ಪಡ್ಕೊಳ್ತಾನೆ. ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ಕೊಹಿನೂರ್ ವಜ್ರ ಮಹಾರಾಜ ರಂಜಿತ್ ಸಿಂಗ್ ತೋಳಲ್ಲೇ ಇರುತ್ತೆ. ಈ ಹೊತ್ತಿಗಾಗಲೇ ಬ್ರಿಟಿಷರು ಉತ್ತರ ಭಾರತವನ್ನು ವಶಪಡಿಸ್ಕೊಂಡಿರ್ತಾರೆ. ಈ ಹೊತ್ತಿಗಾಗಲೇ ಕೊಹಿನೂರ್ ವಜ್ರದ ಬಗ್ಗೆ ತಿಳಿದಿದ್ದ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ, ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ರಾಣಿ ಜಿಂದನನ್ನು ಜೈಲಿಗೆ ಹಾಕಿ ಲಾಹೋರ್ ಒಪ್ಪಂದಕ್ಕೆ ತಿದ್ದುಪಡಿ ಮಾಡ್ತಾರೆ. ಲಾರ್ಡ್ ಡಾಲ್ಹೌಸಿ ಅಂಡರಲ್ಲಿ ನಡೆಯೋ ಈ ಒಪ್ಪಂದದಲ್ಲಿ ರಾಜನ ಎಲ್ಲ ಆಸ್ತಿಯ ಹೊರತಾಗಿ ಕೊಹಿನೂರ್ ವಜ್ರದ ಬಗ್ಗೆ ವಿಶೇಷ ಉಲ್ಲೇಖ ಮಾಡಲಾಗಿದೆ. ಈ ರೀತಿಯಾಗಿ ಬ್ರಿಟಿಷರು ಲಾಹೋರ್ ರಾಜನಿಂದ ಕೊಹಿನೂರ್ನ ವಶಪಡಿಸ್ಕೊಂಡು ಕೊಹಿನೂರ್ನ ಬಾಂಬೆಯಿಂದ ಇಂಗ್ಲೆಂಡ್ಗೆ ರಹಸ್ಯವಾಗಿ ಕಳಿಸ್ತಾರೆ. ಈ ಕೊಹಿನೂರ್ ವಜ್ರವನ್ನು ಹೆಚ್ ಎಮ್ ಎಸ್ ಮೀಡಿಯಾ ಅನ್ನೋ ಹಡಗಿನ ಮೂಲಕ ಇಂಗ್ಲೆಂಡಿಗೆ ರವಾನೆ ಮಾಡ್ತಾರೆ. ಈ ಹಡಗಿನ ಸಿಬ್ಬಂದಿ ಸದಸ್ಯರಿಗೂ ಕೂಡ ನಾವೇನು ಸಾಗಿಸ್ತಾ ಇದ್ದೀವಿ ಅಂತ ತಿಳಿದಿರಲಿಲ್ಲ. ಜುಲೈ ಸಾವಿರದ ಎಂಟುನೂರ ಐವತ್ತರಲ್ಲಿ ರಾಣಿ ವಿಕ್ಟೋರಿಯಾ ಅವರಿಗೆ ವಿಶೇಷ ಸಮಾರಂಭದೊಂದಿಗೆ ಕೊಹಿನೂರ್ ವಜ್ರವನ್ನು ನೀಡ್ತಾರೆ. ರಾಣಿ ವಿಕ್ಟೋರಿಯಾ ಈ ರತ್ನವನ್ನು ತುಂಬ ಹೊಗಳ್ತಾರೆ. ಸುಮಾರು ನಾನ್ನೂರೈವತ್ತು ಗಂಟೆಗಳ ಪುನರ್ನಿರ್ಮಾಣದ ನಂತರ ಕೊಹಿನೂರ್ನ ಅಂಡಾಕಾರದ ಕಟ್ ವಜ್ರವನ್ನಾಗಿ ಮಾಡ್ತಾರೆ. ಇದರ ತೂಕವನ್ನು ನೂರ ಎಂಬತ್ತಾರು ಕ್ಯಾರೆಟ್ಗಳಿಂದ ನೂರ ಐದು ಪಾಯಿಂಟ್ ಆರು ಕ್ಯಾರೆಟ್ಗಳಿಗೆ ಇಳಿಸಲಾಗುತ್ತೆ. ನಾವು ಕೊಹಿನೂರ್ನ ಗಾತ್ರದ ಬಗ್ಗೆ ಮಾತಾಡಬೇಕು ಅಂತಂದರೆ ಇದು three point six into three point two into one point three centimetres ಗಾತ್ರದಲ್ಲಿ ಚಿಕ್ಕದಾಗಿದೆ. ಆದರೂ ಕೂಡ ಕೊಹಿನೂರ್ ತನ್ನ ಹೊಳಪನ್ನು ಕಾಯ್ದುಕೊಂಡಿದೆ. ಕಾಕತೀಯ ರಾಜವಂಶದಿಂದ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದ ಈ ಕಲ್ಲು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ಸಂಕೇತವಾಗಿದೆ. ಈ ಕಲ್ಲಿನ ಬಗ್ಗೆ ನಮ್ಮ ಭಾರತೀಯರು ಇಟ್ಕೊಂಡಿದ್ದ ಒಂದು ನಂಬಿಕೆಯನ್ನು ಇಂದಿಗೂ ಕೂಡ ಬ್ರಿಟಿಷ್ ರಾಜಕುಟುಂಬಗಳು ನಡೆಸ್ಕೊಂಡ್ಬರ್ತಾ ಇದ್ದಾವೆ. ಈ ಬ್ರಿಟಿಷ್ ರಾಜಕುಟುಂಬಗಳು ತಮ್ಮ ಮಹಿಳೆಯರ ಕೈಯಲ್ಲಿ ಮಾತ್ರ ಇದನ್ನು ಇಟ್ಕೊಂಡಿದ್ರು. ಅಂದರೆ ಬ್ರಿಟಿಷ್ ರಾಣಿಯರ ಕೈಯಲ್ಲಿ ಮಾತ್ರ ಇದಿತ್ತು. ಇಂದು ಕೊಹಿನೂರ್ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಆಸ್ತಿಯ ಒಂದು ಭಾಗ ಆಗಿದೆ.
ಮತ್ತು ಕಾಲ ಕಾಲಕ್ಕೆ ಅದನ್ನು ಮರಳಿ ತರೋದಕ್ಕೆ ಹಲವಾರು ಪ್ರಯತ್ನಗಳು ನಡೆದಿದ್ದಾವೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸರ್ಕಾರದಿಂದ ಕೊಹಿನೂರು ವಾಪಸಾತಿಗೆ ಬೇಡಿಕೆ ಇಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಲ್ಲಿನ ಪಾಕಿಸ್ತಾನದ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಈ ಕೊಹಿನೂರ್ ವಜ್ರಕ್ಕೆ ಬೇಡಿಕೆ ಇಡ್ತಾರೆ. ಯಾಕೆ ಅಂದರೆ ಬ್ರಿಟಿಷ್ ಈ ವಜ್ರವನ್ನು ತೆಗೆದುಕೊಂಡಾಗ ಮಹಾರಾಜ ದುಲೀಪ್ ಸಿಂಗ್ ಪಾಕಿಸ್ತಾನದ ಪ್ರದೇಶವನ್ನು ಆಳ್ತಿರ್ತಾನೆ. ನಾದಿರ್ ಶಾ ಮತ್ತು ಶಾ ಶುಜಾರನ್ನ ಉಲ್ಲೇಖ ಮಾಡಿ ಇರಾನ್ ಇತ್ತೀಚೆಗೆ ಕೊಹಿನೂರ್ಗೆ ಬೇಡಿಕೆ ಇಡುತ್ತೆ. ವೀಕ್ಷಕರ, ಭಾರತ ಸರ್ಕಾರ ಯಾವುದೇ ಪ್ರಯತ್ನಗಳು ಮಾಡಿದರೂ ಕೂಡ ಈ ಅತ್ಯಂತ ಪ್ರಸಿದ್ಧ ಮತ್ತು ಅಪೇಕ್ಷಣೀಯ ವಜ್ರ ಮುಂಬರುವ ದಿನಗಳಲ್ಲಿ ಬಹುಶಃ ಬ್ರಿಟಿಷ್ ರಾಜಮನೆತನದ ಆಸ್ತಿಯಾಗಿ ಉಳಿಯುತ್ತೆ ಅಂತ ನನಗನ್ಸುತ್ತೆ. ನಿಮಗೇನಾದರೂ ಅನಿಸಿದರೆ comment ಮೂಲಕ ತಿಳಿಸಿ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.